Hi, hello, welcome back to my YouTube channel ಹೊಸ ಹೊಸ ಕತೆ ನಿಮ್ಮ ಜೊತೆ ಕನ್ನಡತಿ. ಹೇಗಿದ್ದೀರಾ? ಐಡಲ್ ಇರೋರು ಹಾಯ್ ಅಂತ ಸೈಡ್ ಹಾಯ್ ಅಂತ ಒಂದು ಇದು ಬರುತ್ತೆ, ಹಾಯ್ ಅಂತ ಮೆಸೇಜ್ ಮಾಡಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ತಿಂಡಿ ಆಯಿತಾ ಎಲ್ರದು? ಹಾಗೆ ಮೇಲ್ಗಡೆ ಲೈಕ್ ಬಟನ್ ಇದೆ, ಲೈಕ್ ಮಾಡಿ. ಹೇಗಿದ್ದೀರಾ? ಎಲ್ರಿಗೂ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯಗಳು. ಎಲ್ರದ್ದು ತಿಂಡಿ ಆಯಿತಾ?
ಹೈಡಲ್ಲಿ ಇರಬೇಡಿ. Welcome back to ಹೊಸ ಹೊಸ ಕತೆ ನಿಮ್ಮ ಜೊತೆ with Kannadathi. Welcome back to my YouTube channel. ಕತೆಗಳನ್ನ ಹೇಳೋದು ಹವ್ಯಾಸ ಮಾಡಿಕೊಂಡಿದ್ದೆ. ಹಾಗೆ ಸ್ವಲ್ಪ ದಿವಸದಿಂದ ಕತೆಗಳು ನಿಂತಿದೆ ಕಾರಣಾಂತರಗಳಿಂದ. ಹಾಗೆ ಲೈವ್ ಬರೋಣ ಅಂತ ಬಂದೆ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಹೈಡಲ್ಲಿರಬೇಡಿ, ಹಾಯ್ ಅಂತ ಒಂದು ಮೆಸೇಜ್ ಹಾಕಿ ಹೈಡಲಲ್ಲಿರೋರು. ಹಾಗೆ ಎಲ್ಲರೂ ಹೇಗಿದ್ದೀರಾ? ಎಲ್ರದ್ದು ತಿಂಡಿ ಆಯಿತಾ? ಏನು ಮಾಡ್ತಾ ಇದ್ದೀರಾ? Hi, hello, welcome back to my YouTube channel ಹೊಸ ಹೊಸ ಕತೆ. Alex Raj said hi. Hi. ನಿಮ್ಮ ಜೊತೆ ಕನ್ನಡತಿ ಯೂಟ್ಯೂಬ್ ಚಾನಲ್ ಕಡೆಯಿಂದ ಲೈವ್ ಇದ್ದೀನಿ. ಯಾರ್ಯಾರೆಲ್ಲ ಐಡಲ್ ಇದ್ದೀರಾ, ಹಾಯ್ ಅಂತ ಒಂದು ಮೆಸೇಜ್ ಹಾಕಿ. ಹಾಗೆ ಮೇಲ್ಗಡೆ ಲೈಕ್ ಬಟನ್ ಇದೆ, ಲೈಕ್ ಮಾಡಿ.
ಹಾಗೆ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Alex Raj, how are you? ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಾ? ಅಕಾಯ್ ರಾಜ್, ಸಾರಿ, ಅಕಾಯ್ ರಾಜ್. ಸೂಪರ್. ತಿಂಡಿ ಆಯಿತಾ? ಹಾಗೆ ಮೇಲ್ ಐಡಲ್ ಇರೋರು ಲೈಕ್ ಮಾಡಿ, ಹಾಗೆ ಹಾಯ್ ಅಂತ ಮೆಸೇಜ್ ಹಾಕಿ. ಮೇಲ್ಗಡೆ ಲೈಕ್ ಬಟನ್ ಇದೆ. ಅಕ್ಷಯ್ ರಾಜ್, ಅಕ್ಷಯ್ ರಾಜ್ SH ಎರಡು ಮಿಸ್ ಆಗಿದೆ, ಎಕ್ಸ್ ಹಾಕಿದಿರಲ್ಲ, ಹಾಗಾಗಿ ಸ್ವಲ್ಪ ಕನ್ಫ್ಯೂಸ್ ಆಗ್ತಷ್ಟೇ. ಶಾರ್ಟ್ ಕಟ್ಟಲ್ಲಿ ಹಾಕಿದ್ದು. Okay okay. ಹೇಗಿದ್ದೀರಾ? ತಿಂಡಿ ಆಯಿತಾ? ಹೈಟಲ್ಲಿರೋರು ಮೇಲ್ಗಡೆ ಲೈಕ್ ಬಟನ್ ಇದೆ, ಲೈಕ್ ಮಾಡಿ, ಹಾಗೆ ಹಾಯ್ ಅಂತ ಮೆಸೇಜ್ ಹಾಕಿ. ಆಯಿತು. ಹೇಗಿದ್ದೀರಾ ಎಲ್ಲರೂ? ಹೈಡಲ್ಲಿರೋರು ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಹಾಗೆ ಹಾಯ್ ಅಂತ ಮೆಸೇಜ್ ಹಾಕಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
Hello, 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 hello. Hi, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ?
ನೀರು.
ಹಲೋ, ಹಾಯ್, ನಮಸ್ತೆ.
ಇಲ್ಲ.
ಏನು ಮಾಡ್ತಾ ಇದ್ದೀರಾ? ಹೇಗಿದ್ದೀರಾ? ಅಕ್ಷಯ್ ರಾಜ್ ಅವರೇ, ಎಲ್ಲಿ ಹೋದ್ರಿ?
ಇಲ್ಲ.
ಏನು ಮಾಡ್ತಿದ್ದೀರಾ? ಹೈಡಲ್ಲಿ ಇರೋರು ಮೇಲ್ಗಡೆ ಲೈಕ್ ಬಟನ್ ಇದೆ, ಲೈಕ್ ಮಾಡಿ. ಹಾಗೆ ಹಾಯ್ ಅಂತ ಮೆಸೇಜ್ ಹಾಕಿ. ಯಾರಿದ್ದೀರಾ ಲೈವಲ್ಲಿ ಅನ್ನೋದು ಗೊತ್ತಾಗಲ್ಲ ಹೈಡಲ್ಲಿದ್ದರೆ ನೀವು. ಹಾಗೆ ಎಲ್ರದ್ದು ಊಟ ಆಯಿತಾ? ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಹೈಡಲ್ಲಿದ್ದರೆ ಗೊತ್ತಾಗಲ್ಲ.
ಹಾಯ್, ಹಲೋ. ಹಲೋ, ನಮಸ್ತೆ ನಮಸ್ತೆ. ಹೊಸ್ದಾಗಿ ನೋಡ್ತಾ ಇರುವಂಥವರಿಗೆ ನಮಸ್ಕಾರಗಳು. ಹೇಗಿದ್ದೀರಾ? ಹಾಗೆ ಏನು ಮಾಡ್ತಾ ಇದ್ದೀರಾ?